ಮೂವರು ಪತ್ನಿಯರು ಕೂಡ ಗರ್ಭ ಗರ್ಭಧಾರಣೆಯನ್ನು ಮಾಡಿ ತಾವು ಇಲ್ಲಿ ಅಯೋಧ್ಯ ನಗರದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಇನ್ನೊಂದು ಕಡೆ ಏನಾಯಿತು ದೇವಲೋಕದಲ್ಲಿ ಅಂತ ಹೇಳಿದ್ರೆ, ಚತುರ್ಮುಖ ಬ್ರಹ್ಮದೇವರು ಎಲ್ಲ ದೇವತೆಗಳಿಗೂ ಕೂಡ ಆದೇಶವನ್ನು ಮಾಡಿದರು. ನೋಡಿ, ಭಗವಂತ ಭೂಮಿಯಲ್ಲಿ ಅವತಾರ ಮಾಡಿ ಬರಲಿಕ್ಕಿದ್ದಾನೆ ದುಷ್ಟ ಸಂಹಾರಕ್ಕೋಸ್ಕರ. ಆ ಸಂದರ್ಭದಲ್ಲಿ ಭಗವಂತನ ಸೇವೆಗೆ ನಾವೆಲ್ಲರೂ ತಯಾರಾಗಬೇಕು, ಭಗವಂತನ ಸೇವೆಯನ್ನ ಮಾಡಬೇಕು. ಯಾಕಂದ್ರೆ ಭಗವಂತನ ಸೇವೆಯನ್ನ ಮಾಡಲಿಕ್ಕೆ ದೇವತೆಗಳಿಗೂ ಅವಕಾಶ ಸಿಗುವುದು ಬಹಳ ಕಮ್ಮಿ. ಅದಕ್ಕೆ ಹೇಳಿದಾರಲ್ಲ, ಸಾಮಾನ್ಯವಲ್ಲ ಶ್ರೀಹರಿಯ ಸೇವೆ ಅಂತ. ಆ ರೀತಿ ಅದಕ್ಕಾಗಿ ಅವರು ಕೂಡ ಯಾವಾಗ ದೇವರ ಸೇವೆಗೆ ಅವಕಾಶ ಸಿಗತ್ತೆ ಅಂತ ಕಾಯ್ತಾ ಇರ್ತಾರೆ. ಈಗೊಂದು ಅವಕಾಶ ಇದೆ, ಭಗವಂತ ಭೂಮಿಯಲ್ಲಿ ಅವತಾರ ಮಾಡ್ಲಿಕ್ಕೆ ಬರ್ತಾನೆ. ಅದಕ್ಕಾಗಿ ಎಲ್ಲ ದೇವತೆಗಳು ಕೂಡ ಭೂಮಿಯಲ್ಲಿ ಅವತಾರ ಮಾಡಿ ಬರಬೇಕು. ಆದರೆ ಒಂದೇನು ನಿಯಮ ಅಂತ ಹೇಳಿದ್ರೆ, ಯಾವ ದೇವತೆಯು ಕೂಡ ಮನುಷ್ಯರಾಗಿ ಬರುವುದಕ್ಕಿಂತಲೂ ಹೆಚ್ಚಾಗಿ ವಾನರರಾಗಿ ಬರಬೇಕು ಅಂತ ಹೇಳ್ತಾರೆ ಚತುರ್ಮುಖ ಬ್ರಹ್ಮದೇವರು. ವಾನರರಾಗಿ ಬರಬೇಕು. ವಾನರ ಅಂತ ಹೇಳಿದ ಕೂಡಲೇ ನಮಗೆ ನೆನಪಾಗುವುದು ಮಂಗವಾಗಿ ಬರಬೇಕು ಅಂತ. ಮಂಗ ಅಂತಲ್ಲ ನೋಡಿ, ವಾನರ ಅಂತ ಹೇಳಿದ್ರೆ ಮೂರು ಹೇಳ್ತಾರೆ. ವಾನರರ ಜಾತಿಯಲ್ಲಿ ಮೂವರು ಬರ್ತಾರೆ ಅಂತ ಹೇಳ್ತಾರೆ. ಯಾರು ಅಂತ ಹೇಳಿದ್ರೆ ವೃಕ್ಷವಾನರ ಗೋಪುಚ್ಛಾಹ. ವೃಕ್ಷ ವಾನರ ಗೋಪುಚ್ಛ. ವೃಕ್ಷ ಅಂತ ಹೇಳಿದ್ರೆ ಕರಡಿ. ಕರಡಿಯು ಕೂಡ ಒಂದು ವಾನರರ ಜಾತಿಗೆ, ಅಂದ್ರೆ ಮನುಷ್ಯನಾಗಿ ನಡೀತದದು, ಮನುಷ್ಯನಾಗಿ ಕೈಯಿಂದ ಮಾಡ್ತದೆ, ಮನುಷ್ಯನಾಗಿ ಬುದ್ಧಿ ಇದೆ ಕರಡಿಗೆ. ಅದಕ್ಕೆ ಕರಡಿಯು ಕೂಡ ಈ ವಾನರ ಜಾತಿಗೆ ಸೇರಿದ್ದು ಒಂದು. ಎರಡನೆಯದೇನು ಅಂತ ಹೇಳಿದ್ರೆ ಕಪಿಗಳು ಅಂತ ಹೇಳಿದ್ರೆ ಮಂಗಗಳು. ಮೂರನೆಯದು ಗೋಪುಚ್ಛ ಅಂತ ಹೇಳ್ತಾರೆ ನೋಡಿ. ಗೋಪುಚ್ಛ ಅಥವಾ ಗೋಲಾಂಗೂಲ ಅಂತ. ಸಾಮಾನ್ಯವಾಗಿ ಈ ಗೋಲಾಂಗೂಲವೇ ಗೋರಿಲ್ಲಾದದ್ದ ಅಂತ. ಯಾಕಂದ್ರೆ ನೋಡಿ, ಅವುಗಳು ಮನುಷ್ಯರ ಹಾಗೆ ನಡೀತವೆ ಗೋರಿಲ್ಲಾಗಳು. ಈ ಗೋರಿಲ್ಲಗಳ ಒಂದು ಜಾತಿ. ಈ ಮೂರು ಈ ಮೂರು ಜಾತಿಯಲ್ಲಿ ಹುಟ್ಟು ಬರಬೇಕು, ಅದು ಬಿಟ್ಟು ಮನುಷ್ಯರಾಗಿ ಅಲ್ಲ. ಅದರಲ್ಲಿ ಈಗಾಗಲೇ ಕೆಲವು ದೇವತೆಗಳು ಅವತಾರ ಮಾಡಿಯಾಗಿದೆ ಭೂಮಿಯಲ್ಲಿ. ಯಾರು ಅಂತ ಹೇಳಿದ್ರೆ ಧರ್ಮ. ಧರ್ಮನೇ ಅಂದ್ರೆ ಧರ್ಮರಾಜನೇ ಈಗಾಗಲೇ ತಾನು ಹುಟ್ಟಿ ಬಂದಿದ್ದಾನೆ. ಹೇಗಂದ್ರೆ ಕರಡಿಯಾಗಿ, ಅದೇ ಜಾಂಬವಂತನಾಗಿ. ಜಾಂಬವಂತ ಚತುರ್ಮುಖನ ಮಗ. ಹೇಗಂತ ಹೇಳಿದ್ರೆ ಜೃಂಭಮಾಣಸ್ಯ ಸಹಸ ಮಮ ವಕ್ತ್ರಾದ ಜಾಯತ. ಚತುರ್ಮುಖ ಬ್ರಹ್ಮದೇವರಿಗೂ ಕೂಡ ಒಮ್ಮೆ ನಮ್ಮ ಹಾಗೆ ಆಕಳಿಕೆ ಬಂತಂತೆ. ಆದರೆ ನಮ್ಮ ಆಕಳಿಕೆ ಬಂದ್ರೆ ಬರುವುದೇನಿಲ್ಲ ಹೊರಗೆ. ಆದರೆ ಚತುರ್ಮುಖನಿಗೆ ಆಕಳಿಕೆ ಬಂದಾಗ ಬಾಯಿಂದ ಜಾಂಬವಂತ ಬಂದ್ಬಿಟ್ಟಂತೆ. ಹೀಗೆ ನೋಡಿದೆ, ದೇವತೆಗಳ ಆಕಳಿಗೆಗೂ ಒಂದು ಶಕ್ತಿ ಇದೆ. ಜಾಂಬವಂತ ಹೀಗೆ ಜಗ ಭಗವಂತ ಈ ಚತುರ್ಮುಖ ಬ್ರಹ್ಮನ ಆಕಳಿಕೆಯಿಂದ ಬಂದವ. ಆ ಜಾಂಬವಂತ ಈಗಾಗಲೇ ಬಂದಿದ್ದಾನೆ. ಇನ್ನು ಸುಗ್ರೀವಂ ಜನಯಾಮಾಸ ತಪನಸ್ತಪತಾಂ ವರಃ ಬೃಹಸ್ಪತಿಸ್ತ್ವಜನಯತ್ ತಾರಂ ನಾಮ ಮಹಾಕಪಿಂ. ಸುಗ್ರೀವನಾಗಿ ಇಲ್ಲಿ ಅವತಾರ ಮಾಡಿದ್ದಾನೆ, ಹುಟ್ಟಿ ಬಂದಿದ್ದಾನೆ ಸೂರ್ಯ. ಅದೇ ರೀತಿ ಇಂದ್ರ ತಾನೇ ಹುಟ್ಟಿ ಬಂದಿದ್ದಾನೆ ವಾಲಿ, ವಾಲಿಯಾಗಿ. ಎಲ್ಲಕ್ಕಿಂತ ಮುಖ್ಯವಾಗಿ ಮಾರುತಸ್ಯೋರತ ಶ್ರೀಮಾನ್ ಹನುಮಾನ್ ನಾಮ ವಾನರಃ. ಈ ಮಾರುತನ ಪುತ್ರನಾಗಿ, ಮಾರುತಿಯಾಗಿ, ಅಂದ್ರೆ ವಾಯುದೇವರ ಮಗನಾಗಿ, ಸಾಕ್ಷಾತ್ ವಾಯುದೇವರೇ ತಾನು ಬಂದಿದ್ದಾನೆ. ಏನು ಹನುಮಂತ ಎಂಬಂತಹ ಹೆಸರುದಿಂದ ಹನುಮಾನ್, ನಿಜವಾಗಿ ಕೂಡ ಹನುಮಾನ್ ಸಂಸ್ಕೃತದಲ್ಲಿ ಕರೆಯುವುದು, ಅಥವಾ ಆಂಜನೇಯ, ಅಂಜನಾದೇವಿಯ ಮಗನಾಗಿ. ಈ ಹನುಮಂತನ ಕಥೆಯೇನು, ಇದನ್ನು ಮುಂದೆ ಉತ್ತರಾಖಂಡದಲ್ಲಿ ವಿಸ್ತಾರವಾಗಿ ತಿಳಿಸ್ಕೊಂಡು ಹೋಗ್ತಾರೆ ಹನುಮಂತನ ಕಥೆಯನ್ನ. ಈ ಎಂಥವ ಹನುಮಂತ, ಹನುಮಂತನ ಬಗ್ಗೆ ತಿಳಿಸ್ಕೊಂಡು ಹೋಗ್ತಾರೆ. ವಜ್ರ ಸಂಹನನೋಪೇತಃ ವೈನತೆಯ ಸಮೋಜವೇ. ಅವನ ದೇಹ ಅಂದ್ರೆ ಅದು ವಜ್ರಕಾಯ, ಏನ್ ಮಾಡಿದ್ರು ಏನಾಗುವುದಿಲ್ಲ ಅಂತ ವಜ್ರಕಾಯ ಅವನು. ಇನ್ನು ಬಲ ಅಂತ ಹೇಳಿದ್ರೆ ಮನೋಜವಂ ಅಂತ ಹೇಳ್ತೇವಲ್ಲ, ಆ ರೀತಿ ಭಾರಿ ವೇಗ, ಆ ವೇಗಕ್ಕೆ ಸರಿಸಾಟಿಯೇ ಇಲ್ಲ. ಸರ್ವವಾನರ ಮುಖ್ಯೇಶು ಬುದ್ಧಿಮಾನ್ ಬಲವಾನಪಿ. ಇಡೀ ವಾನರ ಸೈನ್ಯದಲ್ಲಿ, ಇಡೀ ವಾನರರ ಪೈಕಿ ಬಲಶಾಲಿಯ ಹೌದು, ಜ್ಞಾನವಂತನ ಹೌದು. ಅಂದ್ರೆ ಜ್ಞಾನ ಬಲ ಎರಡರಲ್ಲಿ ಹನುಮಂತನಿಗೆ ಸರಿಸಾಟಿಯಾದವ ಇನ್ನೊಬ್ಬ ಇಲ್ಲ. ಮಹಾಜ್ಞಾನಿ, ಅಂಥ ಪರಾಕ್ರಮಿ ಹನುಮಂತ. ಎಲ್ಲಕ್ಕಿಂತ ಮುಖ್ಯವಾಗಿ ಮಹಾಭಗವಂತನ ಭಕ್ತ. ಈ ರೀತಿ ಹನುಮಂತ ತಾನು ಬಂದಿದ್ದಾನೆ. ಅಗ್ನಿ ನೀಲನಾಗಿ ಬಂದಿದ್ದಾನೆ. ಧನದಸ್ಯ ಸುತ ಶ್ರೀಮಾನ್ ವಾನರೋ ಗಂಧಮಾದನಃ. ಕುಬೇರ ತಾನು ಗಂಧಮಾದನನಾಗಿ ಇಲ್ಲಿ ಬಂದಿದ್ದಾನೆ, ಅಂದ್ರೆ ಅವನು ಕುಬೇರನ ಮಗನಾಗಿ ಬಂದಿದ್ದಾನೆ. ಹಾಗೆ ಅಶ್ವಿನಿ ದೇವತೆಗಳು ಮೈಂದ ದ್ವಿವಿಧರಾಗಿ ಇಲ್ಲಿ ಹುಟ್ಟಿ ಬಂದಿದ್ದಾರೆ. ಈ ರೀತಿ ವಿಶ್ವಕರ್ಮ ತ್ವಜನಯತ್ ನಲಂ ನಾಮ ಮಹಾಕಪಿಂ. ವಿಶ್ವಕರ್ಮ ತಾನು ನಲ ಅಂತ ಹೆಸರಿನಿಂದ ಬಂದಿದ್ದಾನೆ, ಇಲ್ಲಿ ಅವತಾರ ಮಾಡಿದ್ದಾನೆ. ಹೀಗೆ ಬೇ ದೇವತೆಗಳೆಲ್ಲರೂ ಕೂಡ ಇಲ್ಲಿ ಕಪಿಗಳಾಗಿ ವಾನರರಾಗಿ ತಾವು ಹುಟ್ಟಿ ಬಂದಿದ್ದಾರೆ. ಇನ್ನು ಬರ್ತಾ ಇದ್ದಾರೆ ಕೆಲವರು, ಈಗಾಗಲೇ ಕೆಲವರು ಬಂದಿದ್ದಾರೆ, ಈಗ ಇನ್ನು ಕೆಲವರು ಬರ್ತಾ ಇದ್ದಾರೆ, ಇನ್ನು ಮುಂದೆ ಕೆಲವರು ಬರುವವರಿದ್ದಾರೆ. ಹೀಗೆ ಇವರೆಲ್ಲ ಯಾಕಂದ್ರೆ ರಾಮನ ಸೇವೆಗಾಗಿ ಬರ್ತಾ ಇದ್ದಾರೆ. ಇವರೆಲ್ಲ ಯಾವ ರೀತಿ ಇದ್ದವರು, ಇವರ ವೈಶಿಷ್ಟ್ಯ ಏನು, ವಾನರರ ವೈಶಿಷ್ಟ್ಯ ಏನು, ಇದನ್ನು ನಾವು ತಿಳ್ಕೊಳ್ಬೇಕಾದದ್ದು. ಯಾಕಂದ್ರೆ ನಾವಿವತ್ತು ವಾನರ ಸೈನ್ಯ ಅಂತ ಏನೋ ಕರೆದು ಬಿಡ್ತೇವೆ, ಆದ್ರೆ ಆ ವಾನರ ಸೈನ್ಯದ ವೈಶಿಷ್ಟ್ಯ